ಹಲೋ ಕುಟುಂಬದವರ ನಮಸ್ಕಾರ, ನಾನು ನಿಮ್ಮ ಮನೆ ಮಗಳು ಪುಷ್ಪ. ನಾವಿವತ್ತು ಹೋಗ್ತಾ ಇದ್ದೀವಿ ಹೊಸಕೋಟೆ ಹತ್ರ ಇರೋ ಕಾಟೇರಮ್ಮ ತಾಯಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಿಜವಾಗ್ಲೂ ನಾವು ಇವತ್ತು ಆ ದೇವಸ್ಥಾನಕ್ಕೆ ಹೋಗಬೇಕು ಅಂತ ನಾನು ಅಂದ್ಕೊಂಡಿಲ್ಲ, ಇದ್ದಕ್ಕಿದ್ದಂಗೆ ಪ್ಲ್ಯಾನಿಂಗ್ ಆಯಿತು. ದಸರಾ ಹಬ್ಬ ಆಗಿರೋದ್ರಿಂದ ಸೊ ಹೇಮಂತ್ಗೂ ರಜಾ ಇತ್ತು, ಹಾಗಾಗಿ ಹೋಗೋಣ ಇವತ್ತು ಆ ಪುಣ್ಯಕ್ಷೇತ್ರಕ್ಕೆ ಅಂತ ಹೋದ್ವು. ನಾನು ಹೋಗಿರಲಿಲ್ಲ, ಇದೇ ಫಸ್ಟ್ ಟೈಮ್ ಹೋಗಿದ್ದು. ಹೋಗ್ತಾರಂಗೆ ಬಂದು ಅಲ್ಲಿ ಬೆಲ್ಲದ ದೀಪ, ನಿಂಬೆಹಣ್ಣಿನ ದೀಪ ಎಲ್ಲ ರೆಡಿ ಮಾಡಿಟ್ಟಿದ್ರು ಜನಗಳು ಹೋಗಿ ತೊಗೊಂಡು ಹಚ್ಚೋದಕ್ಕೆ ಅಂತ. ಸೊ ನಾವು ಒಳಗಡೆ ಎಂಟ್ರೆನ್ಸ್ ನೋಡಿದ್ವಿ, ಎಂಟ್ರೆನ್ಸ್ ಆಗ್ತಾಯಿದ್ದೀವಿ. ಸೊ ಇವತ್ತಂತೂ ತುಂಬ ಜನ ಇರೋದ್ರಿಂದ ಅಲ್ಲೆಲ್ಲ ತುಂಬ ಜನ ಕೇಳ್ತಾಯಿದ್ರು, ಸ್ಪೆಷಲ್ ದರ್ಶನ ಏನಾದರೂ ಮಾಡ್ತೀರಾ, ತುಂಬ ಕ್ಯೂ ಇದೆ ಅಂತ. ಸರಿ ನೋಡೋಣ ದರ್ಶನ ಹೇಗಿದೆ, ಸ್ಪೆಷಲ್ ದರ್ಶನ ಹೋಗೋಣ ಇಲ್ಲ ಮಾಮೂಲಿ ದರ್ಶನನ ಹೋಗೋಣ ಅಂತ ನೋಡ್ತಾಯಿದ್ವು. ಅದರಲ್ಲಿ ಹೋದರೆ ತುಂಬಾ ಕ್ಯೂ ಇತ್ತು. ಇವತ್ತು ನಾವು ಸೌಮ್ಯ ಮತ್ತು ಹೇಮಂತ್ನ ಜೊತೆಲಿ ಕರ್ಕೊಂಡು ಹೋಗೋದ್ರಿಂದ ಸ್ಪೆಷಲ್ ದರ್ಶನಕ್ಕೆ ಹೋದ್ವು. ಸೊ ಮತ್ತೆ ನೋಡಿ ಇಲ್ಲಿ ದೇವಸ್ಥಾನದಲ್ಲಿ ತುಂಬ ಕಡೆ ನೋಡ್ತಾ ಇದ್ದೆ ತೆಂಗಿನಕಾಯಿ, ಎಲ್ಲೆಲ್ಲಿ ನೋಡಿದ್ರು ತೆಂಗಿನಕಾಯಿ ಕಟ್ಟಿದ್ರು. ಆ ತಾಯಿ ನೋಡ್ತಾ ಇದ್ರಂತೂ ನಿಜವಾಗ್ಲೂ ಮೈಯೆಲ್ಲ ಬೆಚ್ಚ ಬೀಳಂಗಿತ್ತು ರೀ. ಅಷ್ಟು ತಾಯಿ ಒಂಥರ ಪಾಸಿಟಿವ್ ಎನರ್ಜಿ ಇತ್ತು ರೀ. ಅಲ್ಲಂತೂ ತುಂಬಾ ಒಂದು ಅದ್ಭುತವಾದ ದೇವಸ್ಥಾನ ಅಂತಲೇ ಹೇಳ್ಬೋದು. ಮತ್ತು ನೋಡಿ ಇಲ್ಲಿ ಬೀಗಗಳಂತೂ ರಾಶಿ ರಾಶಿ ಬೀಗಗಳು ಇಟ್ಟಿದ್ದಾರೆ. ಸೊ ಏನೇ ಒಂದು ಬಂದು ನಾವೇನೇ ಒಂದು ಕಷ್ಟಗಳಿಗೆ ಕೇಳಿಕೊಂಡು ಬೀಗ ಹಾಕಿದ್ರೆ ಅದು ಏನೋ ನಾವು ಕೇಳ್ಕೊಂಡಿದ್ದು ಒಳ್ಳೇದಾಗತ್ತಂತೆ. ಇಲ್ಲ ಯಾರೋ ಏನೋ ನಮಗೆ ಕೆಟ್ಟದಾಗಿ ಮಾತಾಡಿದ್ರು ಅವ್ರ ಬಾಯಿ ಬೀಗ ಹಾಕಬೇಕು ಅಂತೇಳಿ ಬೀಗ ಹಾಕಿದ್ರೆ ಅದು ಒಳ್ಳೇದಾಗತ್ತಂತೆ. ಏನೋ ಅವ್ರ ಕಷ್ಟಗಳಿಗೆಲ್ಲರೂ ಬಂದು ಅಲ್ಲಿ ಆ ದೇವ್ರ ಹತ್ರ ಬಂದು ಬೇಡಿಕೊಂಡು ತುಂಬ ಜನ, ಲಕ್ಷಾಂತರ ಜನ ಈ ಒಂದು ಬೀಗನ ಅಲ್ಲಿ ಹಾಕಿ ಕೀನ ಅಲ್ಲೇ ಬಿಸಾಕ್ಬಿಟ್ಟು ಹೋಗ್ಬೇಕಂತೆ, ಕೀನ ಎತ್ಕೊಂಡು ಹೋಗ್ಬಾರ್ದಂತೆ. ಸೊ ಹಾಗಂತ ಅಲ್ಲಿ ಬಂದು ಹೇಳ್ತಾಯಿದ್ರು. ಸೊ ತುಂಬ ಜನ ಬೀಗಗಳಾಗ್ತಾಯಿದ್ರು. ಮತ್ತು ಇವತ್ತು ಶುಕ್ರವಾರ ಆಗಿರೋದ್ರಿಂದ ನಿಂಬೆಹಣ್ಣಿನ ದೀಪ ಅಂತೂ ಸಿಕ್ಕಾಪಟ್ಟೆ ನಿಂಬೆಹಣ್ಣಿನ ದೀಪ ಹಚ್ಚಿದ್ರು. ಮತ್ತು ಇವತ್ತು ವಿಶೇಷವಾಗಿ ಬಂದು ಅಲ್ಲಿ ತುಂಬ ದೃಷ್ಟಿಗಳು ತೆಗಿತಾಯಿದ್ರು, ಆ ತಾಯಿಯ ಆಶೀರ್ವಾದ ತೊಗೊತಾಯಿದ್ರು. ಸಿಕ್ಕಾಪಟ್ಟೆ ಜನ ಅಂತೂ ತುಂಬ ಜನ ಇದ್ದರು ಇವತ್ತು. ಮತ್ತು ಮೇಲ್ಗಡೆ ಅಲ್ಲಿ ಆ ತಾಯಿ ಹತ್ರನೂ ಆ ಮೆಟ್ಲು ಹತ್ಕೊಂಡೋಗಿ ಅಲ್ಲೂ ಕೂಡ ವಿಶೇಷವಾಗಿ ಒಂದು ನಿಂಬೆಹಣ್ಣಿನ ದೀಪ, ಬೆಲ್ಲದ ದೀಪನೆಲ್ಲ ಇಟ್ಟು ಆ ತಾಯಿ ಕೊಡ್ತಿದ್ರು. ಸೊ ನಾವು ಸ್ಪೆಷಲ್ ದರ್ಶನ ಹೀಗೆ ಡೈರೆಕ್ಟಾಗಿ ಹೋದ್ವು. ಸೊ ಒಳಗಡೆ ಹೋಗಿದ ತಕ್ಷಣ ನಮಗೊಂದು ದರ್ಶನ ಆಯಿತು. ನಿಜವಾಗ್ಲೂ ಹೋಗಿದ ತಕ್ಷಣ ಅಲ್ಲಿ ಒಳಗಡೆ ನಾನು ತಾಯಿದು ವೀಡಿಯೋ ಕೂಡ ಮಾಡಿಕೊಂಡೆ, ಬಟ್ ಎಲ್ಲರೂ ವೀಡಿಯೋ ಮಾಡಬೇಡಿ ಅಂತೇಳಿಲ್ಲ. ಮತ್ತು ಇಲ್ಲಿ ಕಾಸು ಕೂಡ ಅಂಟಿಸ್ತಾ ಇದ್ದಾರೆ ನೋಡಿ. ಇಲ್ಲಿ ಈ ಕಾಸನ್ನ ಬಂದು ನಾವು ಏನೇ ಒಂದು ಅಂದ್ಕೊಂಡು ಗೋಡೆ ಮೇಲೆ ಇಟ್ಟರೆ ಅದು ಅಂಟ್ಕೊಳ್ಳುತ್ತಂತೆ, ನಮಗೇನಾದರೂ ಒಳ್ಳೇದಾಗಬೇಕು ಅಂತ ಅಂತ ಇದ್ದರೆ ಅಂತ ಹೇಳ್ತಾಯಿದ್ರು. ಸೊ ಕಾಸು ಕೂಡ ಅಲ್ಲಿ ತುಂಬ ಜನ ಅಂಟಿಸ್ತಾಯಿದ್ರು. ಸೊ ಅದಾದಮೇಲೆ ಮತ್ತೆ ತಾಯಿ ದರ್ಶನನ ನಾವು ಮಾಡಿದ್ವು. ನಿಜವಾಗ್ಲೂ ತಾಯಿ ದರ್ಶನ ಅಂತೂ ತುಂಬ ಅದ್ಭುತವಾಗಿ ಆಯಿತು ರೀ ಇವತ್ತು. ಆಮೇಲೆ ಇನ್ನೊಂದು ವಿಶೇಷತೆ ಏನು ಅಂದರೆ ನೋಡಿ, ಈ ಥರ ಒಂದು ಇಲ್ಲಿ ತೆಂಗಿನಕಾಯಿ ಕಟ್ಟೋದಂತೆ. ಇದು ಬಂದು ಒಂಬತ್ತು ವಾರ, ಹದಿನಾರು ವಾರ, ಐದು ವಾರ ಆ ಥರ ತೆಂಗಿನಕಾಯಿ ಕಟ್ಟಿದ್ರೆ ಒಳ್ಳೇದಂತೆ. ಅಲ್ಲಿ ಹೇಳ್ತಾರಂತೆ ಎಷ್ಟು ವಾರ ಕಟ್ಟಬೇಕು ಅಂತ. ಮತ್ತು ಮೂಲ ದೇವರ ವಿಗ್ರಹ ನಾನು ಕೂಡ ವೀಡಿಯೋ ಮಾಡಿದ್ದೀನಿ, ನೀವು ಕೂಡ ದರ್ಶನ ಮಾಡಿ ದರ್ಶನ ಮಾಡಿ ಪುನೀತರಾಗಿ. ವೀಡಿಯೋ ಮಾಡೋದಕ್ಕೆ ಅವಕಾಶ ಇದ್ದಕ್ಕೆ ಇವತ್ತು ವೀಡಿಯೋ ಮಾಡಿದೆ.
ಈ ದಿನ ನಿಜವಾಗ್ಲೂ ಕಾಟೇರಮ್ಮ ತಾಯಿ ದರ್ಶನ ಮಾಡೋದಕ್ಕೆ ನಾವು ಪುಣ್ಯ ಮಾಡಿದ್ವು ಅಂತಲೇ ಹೇಳ್ಬೋದು.
ಅದಾದಮೇಲೆ ಈಚೆ ಬಂದು ಮತ್ತೆ ಅಮ್ಮನ ಹತ್ರ ನಿಂತ್ಕೊಂಡು ನಾನು ಒಂದೆರಡು ವೀಡಿಯೋ ಮಾಡಿಕೊಂಡು ಫೋಟೋಸ್ ತೆಗೆಸ್ಕೊಂಡೆ.
ತುಂಬ ಅದ್ಭುತವಾದ ದರ್ಶನ ಆಯಿತು.
ಮತ್ತು ಈ ಒಂದು ಪುಣ್ಯಕ್ಷೇತ್ರದಲ್ಲೇ ದಂಪತಿಗಳು ದಂಪತಿಗೆ ಸೊ ಹೆಂಡತಿ ಹಣೆಗೆ ಕುಂಕುಮ ಇಡಬೇಕಂತೆ, ಗಂಡ ಹೆಂಡತಿಗೆ ಕುಂಕುಮ ಇಡಬೇಕಂತೆ, ತುಂಬ ಒಳ್ಳೆಯದಂತೆ. ಸೊ ನಮ್ಮ ಅಳಿಯ ನನ್ನ ಮಗಳು ಕೂಡ ಹಣೆಗೆ ಕುಂಕುಮ ಇಟ್ಟರು.
ಇವತ್ತಂತೂ ಹೊಸಕೋಟೆ ಕಾಟೇರಮ್ಮ ತಾಯಿ ದೇವಸ್ಥಾನ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ಸೊ ಮುಂದೆಗಡೆ ಯಜಮಾನರು ಕಾರು ಓಡಿಸ್ತಾಯಿದ್ರು, ಹಿಂದೆಗಡೆ ಬಂದು ಹೇಮಂತು ಸೌಮ್ಯ ಇಬ್ಬರು ಕುತ್ಕೊಂಡಿದ್ರು. ಇವತ್ತಿನ ಒಂದು ಹೊಸಕೋಟೆಯಲ್ಲಿ ಕಾಟೇರಮ್ಮನ ದೇವಸ್ಥಾನಕ್ಕೆ ಯಾರಾದರೂ ಹೋಗಿಲ್ಲ ಅಂದರೆ ಖಂಡಿತ ಹೋಗಿ ಬನ್ನಿ. ನಿಮ್ಮ ಒಂದು ಹರಕೆಗಳು ಅಲ್ಲಿ ಸಲ್ಲಿಸುತ್ತೆ. ನಿಜ ತಾಯಿ ತುಂಬ ಪವರ್ಫುಲ್ ಆಗಿದೆ ಅಲ್ಲಿ. ಖಂಡಿತ ನೀವು ಹೋಗಿ ಅಲ್ಲಿ ಒಂದು ತೆಂಗಿನಕಾಯಿ ಕಟ್ಟರೆ ಹರಕೆ ಫಲಿಸುತ್ತಂತೆ. ನಾವು ಅದ್ರ ಬಗ್ಗೆ ಎಲ್ಲ ಕೇಳ್ಕೊಂಬಂದ್ವು. ನನ್ನ ವೀಡಿಯೋ ಇಷ್ಟ ಆದ್ರಾಗಿ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡಿ.